ಹಾಯ್ ಎಲ್ಲರಿಗೂ, ಸಮೃದ್ಧಿ ಜೀವನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರದ ದಿನ ಅತ್ಯಂತ ಶಕ್ತಿಯುತವಾದಂತಹ ಶನಿ ಅಮಾವಾಸ್ಯೆ ಇದೆ. ಈ ಒಂದು ಅಮಾವಾಸ್ಯೆ ವಿಪರೀತವಾದಂತಹ ಶಕ್ತಿಯನ್ನು ತುಂಬಿಕೊಂಡು ಬರ್ತಾ ಇದೆ. ಈ ಅಂದರೆ ಈ ಶ ಪರಿಹಾರ ಶಾಸ್ತ್ರ ಅಂತ ಅಂದರೆ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಇದನ್ನು ನೀವು ತಿಳ್ಕೋಬಹುದು. ಈ ಅಮಾವಾಸ್ಯೆಯ ದಿನ ಈ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ಈ ವಿಪರೀತವಾದಂತಹ ಶಕ್ತಿ ಈ ಒಂದು ಅಮಾವಾಸ್ಯೆಗೆ ಇದೆ ಅಂತಾನೆ ಹೇಳಲಾಗುತ್ತೆ. ಈ ಅಮಾವಾಸ್ಯೆಯ ದಿನ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಿ ಅದೃಷ್ಟವನ್ನು ತಂದುಕೊಡಬೇಕು ಅಂದರೆ ಈ ಅಲುವೀರದಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಈ ಅಲುವೀರ ಪರಿಹಾರ ಅಂದರೆ ಅತ್ಯಂತ ಶಕ್ತಿಯುತವಾದಂತಹ ಪರಿಹಾರ ಅಂತಾನೆ ಅನ್ಬಹುದು. ಯಾವ ಮನೆಯಲ್ಲಿ ಇರುತ್ತೋ ಈ ಅಲುವೀರದ ಗಿಡ ಮತ್ತು ಈ ರೀತಿ ವಾಸ್ತು ದೋಷಗಳಾಗಲಿ ನರದೋಷಗಳಾಗಲಿ ಇರೋದೇ ಇಲ್ಲ. ಈ ಅಲುವೀರ ಇದ್ದಂತಹ ಮನೆಯಲ್ಲಿ ದೇವಾನು ದೇವತೆಗಳು ನಿವಾಸ ಹೂಡ್ತಾರೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಈ ಅಲುವೀರವನ್ನು ಲಕ್ಷ್ಮೀ ಸರಸ್ವತಿ ದುರ್ಗಾದೇವಿಯ ಸಂಕೇತ ಅಂತಾನೆ ಹೇಳಲಾಗುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ದೊರೆಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ದೈವಿ ಮಾಹಿತಿಗೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಅಲುವೀರಾದಿಂದ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅಂದರೆ ಅಖಂಡ ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮನೆಯಲ್ಲಿರುವಂತಹ ದೃಷ್ಟಿದೋಷಗಳು, ನರದೋಷಗಳು, ಕೆಟ್ಟ ಪೀಡೆ, ಪಿಶಾಚಿಗಳು, ಯಾವುದೇ ರೀತಿಯ ಈ ದುಷ್ಟಶಕ್ತಿ, ಈ ಮಾಟ ಮಂತ್ರನೇ ಆಗಿರ್ಬೋದು, ಯಾವುದೇ ಒಂದು ನಿಮ್ಮ ಮೇಲೆ ಪ್ರಯೋಗಗಳಾಗಿದ್ದರೂ ಕೂಡ ಅವೆಲ್ಲವನ್ನು ಕೂಡ ಈ ಹೊರ ಹಾಕುವಂತಹ ಶಕ್ತಿ ಈ ಅಲುವೀರಕ್ಕೆ ಇದೆ. ಈ ಅಲುವೀರಾದ ಪರಿಹಾರವನ್ನು ಈ ಅಮಾವಾಸ್ಯೆ, ಪೌರ್ಣಮಿ, ಅದರಲ್ಲೂ ಈ ದಿನ ಶನಿ ಅಮಾವಾಸ್ಯೆ ಇರೋದ್ರಿಂದ ಅತ್ಯಂತ ಶಕ್ತಿಯುತವಾದಂತಹ ಅಮಾವಾಸ್ಯೆ. ಈ ಅಮಾವಾಸ್ಯೆಯ ದಿನ ಈ ಅಲುವೀರಾದ ಪರಿಹಾರವನ್ನು ಮಾಡಿಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲನವಾಗುತ್ತೆ. ಈ ಅಲುವೀರ ಬೆಳೆದಂತೆ ನಿಮ್ಮ ಸಕಲ ಸಂಕಷ್ಟಗಳು ದೂರ ಆಗಿ ಹಣಕಾಸಿನ ವೃದ್ಧಿಯಾಗುತ್ತೆ. ಕೌಟುಂಬಿಕವಾಗಿ ನೆಮ್ಮದಿಯುತವಾದಂತಹ ಜೀವನ ನಿಮ್ಮದಾಗುತ್ತೆ. ಮನುಷ್ಯರಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ಸಮಸ್ಯೆಗಳ ಮೂಲವನ್ನು ನಾವು ಹುಡುಕುತ್ತಾ ಹೋದಾಗ ಕೆಲವೊಮ್ಮೆ ದೃಷ್ಟಿದೋಷಗಳಿಂದ ಆಗುತ್ತೆ. ನಾವು ಚೆನ್ನಾಗಿರೋದನ್ನು ಸಹಿಸೋದಕ್ಕೆ ಆಗದೆ ಸಾಕಷ್ಟು ಜನರು ನಮ್ಮ ಮೇಲೆ ಈ ಕೆಟ್ಟ ಕಣ್ಣು ದೃಷ್ಟಿಯನ್ನು ಬೀರೋದ್ರಿಂದ ಮನೆಯಲ್ಲಿ ಸಮಸ್ಯೆಗಳು ಅನ್ನೋದು ಹುಡುಕಿಕೊಂಡು ಬರ್ತಾನೆ ಇರುತ್ತೆ. ಇಂತಹ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವುದಕ್ಕೆ ಈ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವಂತಹ ಒಂದಷ್ಟು ಅದ್ಭುತವಾದಂತಹ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವುದರಿಂದ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ. ಕೋಟಿ ಕೋಟಿ ಹಣ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳು ಜೀವನದಲ್ಲಿ ಬರೋದೇ ಇಲ್ಲ. ನಿಮ್ಮ ಮನೆಗಾಗಲಿ, ನಿಮ್ಮ ಮನಸ್ಸಿಗಾಗಲಿ, ನಿಮ್ಮ ದೇಹಕ್ಕಾಗಲಿ ಯಾವುದೇ ಸಮಸ್ಯೆಗಳಾಗದಂತೆ ತಡೆ ಹಿಡಿಯುವಂತಹ ಶಕ್ತಿ ಈ ಅಲೋವೆರಾಗೆ ಇದೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ. ಬೆಳಗ್ಗೆ ಯಥಾ ಪ್ರಕಾರ ಈ ಸ್ನಾನಾದಿಗಳನ್ನು ಮುಗಿಸಿಕೊಳ್ಳಿ. ನಂತರ ಅಂಗಳವನ್ನೆಲ್ಲ ಶುಭ್ರ ಮಾಡಿಕೊಂಡು ಸೂರ್ಯೋದಯಕ್ಕೂ ಮುನ್ನ ನಿಮ್ಮ ಕೆಲಸಗಳು ಏನಿರುತ್ತೆ ಅದನ್ನೆಲ್ಲ ಮುಗಿಸಿಕೊಳ್ಳಿ. ಮತ್ತು ನೀವು ಸ್ನಾನವನ್ನು ಮಾಡಿ ಮುಗಿಸಿಕೊಂಡು ನಂತರ ಮಾಡುವಂತಹ ಅಂದರೆ ಸ್ನಾನ ಮಾಡುವಂತಹ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿಣವನ್ನು ಸೇರಿಸಿಕೊಂಡು ಸ್ನಾನ ಮಾಡುವುದರಿಂದ ಸಕಲ ಗ್ರಹ ದೋಷಗಳು, ಜಾತಕ ದೋಷಗಳು, ಈ ಶನಿ, ರಾಹು, ಕೇತು ದೋಷಗಳು ಕೂಡ ಸಂಪೂರ್ಣ ನಿರ್ಮೂಲನವಾಗುತ್ತೆ. ಅಂದರೆ ನೀವು ಮನೆ ಒರೆಸ್ಬೇಕಾದ್ರೆ ನೀರಿಗೂ ಕೂಡ ಸ್ವಲ್ಪ ಈ ಕಲ್ಲುಪ್ಪು ಅರಿಶಿಣವನ್ನು ಸೇರಿಸಿ ನೆಲವನ್ನು ಸಾರಿಸಿಕೊಳ್ಳಿ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಇರುವಂತಹ ದುಷ್ಟಶಕ್ತಿಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರ ಹೋಗುತ್ತೆ. ನೆಲ ಒರೆಸಿದಂತಹ ನೀರನ್ನು ಯಾವುದೇ ಕಾರಣಕ್ಕೂ ಮನೆಯ ಒಳಗಡೆ ಚೆಲ್ಲಬೇಡಿ. ಮನೆಯಿಂದ ಹೊರಗಡೆ ಇದನ್ನು ನೀವು ಚೆಲ್ಲಬೇಕಾಗುತ್ತೆ. ಯಾಕೆ ಅಂದರೆ ನೆಲ ಒರೆಸಿದ ನೀರನ್ನು ನಾವು ಮನೆಯೊಳಗಡೆ ಅಂದರೆ ಮನೆಯಲ್ಲಿ ಏನಾದರೂ ಈ ವಾಶ್ರೂಮು ಬಚ್ಚಲು ಅನ್ನೋದು ಇದ್ದರೆ ಅಲ್ಲಿ ನೀವು ಈ ನೀರನ್ನು ಚೆಲ್ಲಬೇಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಇರುವಂತಹ ನೆಗೆಟಿವಿಟಿ ಅನ್ನೋದು ಹೊರಗೆ ಹೋಗುವುದಿಲ್ಲ, ಮನೆಯಲ್ಲೇ ಉಳಿದುಕೊಳ್ಳುವಂತಹ ಸಾಧ್ಯತೆ ಕೂಡ ಇನ್ನೂ ಹೆಚ್ಚಿರುತ್ತೆ. ಹಾಗಾಗಿ ನೆಲ ಒರೆಸಿದಂತಹ ನೀರನ್ನು ಮನೆಯಿಂದ ನೀವು ಕಲ್ಲುಪ್ಪು ಅರಿಶಿಣವನ್ನು ಹಾಕಿ ಒರೆಸಿಕೊಳ್ಳಿ. ನಂತರ ಮನೆಯಿಂದ ಹೊರಗಡೆ ನೀವು ಈ ಚರಂಡಿ ಏನಾದರೂ ಇದ್ದರೆ ಅಲ್ಲಿ ಹಾಕಿ ಚೆಲ್ಲಿ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಇರುವಂತಹ ಈ ಕೆಟ್ಟ ಶಕ್ತಿಗಳು ಸಂಪೂರ್ಣವಾಗಿ ಮನೆಯಿಂದ ಹೊರ ಹೋಗುತ್ತೆ. ಅದರಲ್ಲೂ ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ಒಂದು ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯ ದಿನ ಈ ಪ್ರಕಾರದಲ್ಲಿ ನೀವು ಮಾಡಿಕೊಳ್ಳುವುದರಿಂದ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ಖಂಡಿತವಾಗಿಯೂ ಮನೆಯಿಂದ ಹೊರ ಹೋಗುತ್ತೆ. ನಂತರ ಈ ಸ್ನಾನಾದಿಗಳನ್ನು ಮುಗಿಸಿಕೊಳ್ಳಿ. ಮುಗಿಸಿಕೊಂಡು ಬೆಳಗ್ಗೆ ಒಂಬತ್ತು ಮೂವತ್ತು ಈ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಯ ಒಳಗಡೆನೆ ಈ ಒಂದು ತಂತ್ರವನ್ನು ನೀವು ಮಾಡಿಕೊಳ್ಬೇಕು. ಅತಿ ಶೀಘ್ರವಾಗಿ ಮಾಡಿಕೊಳ್ಳಿ. ಇಲ್ಲ ಅಂದರೆ ಸಾಯಂಕಾಲ ನೀವು ಈ ಒಂದು ಹೊತ್ತು ಅಂದರೆ ಸಾಯಂಕಾಲ ಸಂಜೆ ಮುಸ್ಸಂಜೆ ವೇಳೆಯಲ್ಲಿ ಈ ಗೋಧೂಳಿ ಸಮಯದಲ್ಲಿ ನೀವು ಇದನ್ನು ಮಾಡ್ಕೋಬಹುದು. ಅಂದರೆ ಪ್ರದೋಷ ಸಮಯದಲ್ಲಿ ನೀವು ಮಾಡಿಕೊಳ್ಳುವುದರಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುತ್ತೆ.
ಕೆಟ್ಟ ಶಕ್ತಿಗಳು ಹೊರ ಹೋಗುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಅದರಲ್ಲೂ ಈ ಆಲುವೀರಾದಲ್ಲಿ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿ ಮೂರು ಜನ ಕೂಡ ಈ ದೇವಿ ದೇವತೆಗಳು ಇಲ್ಲಿ ಅಡಗಿರುತ್ತಾರೆ ಅಂತಾನೆ ಹೇಳಲಾಗುತ್ತೆ. ಸಾಯಂಕಾಲದ ಸಮಯದಲ್ಲಿ ಈ ತಂತ್ರವನ್ನು ಮಾಡಿಕೊಳ್ಳುವುದರಿಂದ ಖಂಡಿತವಾಗಿಯೂ ಲಕ್ಷ್ಮಿಯ ಅನುಗ್ರಹ ನಿಮಗೆ ಲಭಿಸುತ್ತೆ, ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನ ಮಾಡ್ಕೋಬೇಕಾಗಿರುವುದು ಇಷ್ಟೇ. ಈ ದಿನವೇ ಈ ಅಲುವೀರವನ್ನು ನೀವು ತಂದು ಇಟ್ಟುಕೊಳ್ಬೇಕು. ಒಂದು ಚಿಕ್ಕದಾದಂತಹ ಅಲುವೀರವನ್ನು ತಂದುಕೊಳ್ಳಿ, ಅಥವಾ ಸ್ವಲ್ಪ ದೊಡ್ಡದಾದರೂ ಕೂಡ ಪರವಾಗಿಲ್ಲ. ಈ ಅಲುವೀರವನ್ನು ಚೆನ್ನಾಗಿ ಒಳ್ಳೆಯ ನೀರಿನಿಂದ ಶುಭ್ರಗೊಳಿಸಿ ಇಟ್ಟುಕೊಳ್ಳಿ. ಯಾವುದೇ ರೀತಿಯ ಮಣ್ಣು, ಧೂಳು, ಕಲ್ಲು ಏನು ಕೂಡ ಇರಬಾರದು ಅದರಲ್ಲಿ. ಈ ರೀತಿಯಾಗಿ ಶುಭ್ರವಾಗಿ ಆಗಿ ನೀವು ಇದನ್ನು ಇಟ್ಕೋಬೇಕಾಗುತ್ತೆ. ಅನಂತರವಾಗಿ ಕೆಲವು ಬಣ್ಣದ ವಸ್ತ್ರವನ್ನು ಬೇಕಾಗುತ್ತೆ. ಒಂದು ಕರ್ಚೀಫ್ ಗಾತ್ರದಲ್ಲಿ ಒಂದು ಕೆಂಪು ಬಣ್ಣ ಅಥವಾ ಈ ಹಳದಿ ಬಣ್ಣದ ಬಟ್ಟೆಯನ್ನು ರೆಡಿ ಮಾಡಿಕೊಂಡು ಇಟ್ಕೊಳ್ಳಿ. ಶುಭ್ರವಾದಂತಹ ಬಟ್ಟೆ ಆಗಿರಬೇಕು. ಈ ಹಳದಿ ಬಣ್ಣ ಮತ್ತು ಈ ಕೆಂಪು ಬಣ್ಣ ಯಾವುದು ಇಲ್ಲ ನಮ್ಮ ಮನೆಯಲ್ಲಿ ಅನ್ನೋದಾದರೆ ಬಿಳಿ ಬಣ್ಣಕ್ಕೇ ಈ ಹಳದಿ ಲೇಪನವನ್ನು ಹಾಕಿ ಹಳದಿ ಬಟ್ಟೆ ಥರ ನೀವು ರೆಡಿ ಮಾಡಿ. ಮತ್ತು ಅದನ್ನು ನೀವು ಈ ಬಟ್ಟೆ ಉಪಯೋಗಿಸುವಂತಹ ಬಟ್ಟೆಯನ್ನು ನೀವು ತುಂಬ ಮಡಿಯಿಂದ ಮಾಡಬೇಕು. ಮತ್ತು ಈ ಪರಿಹಾರವನ್ನು ನೀವು ಸಾಧ್ಯವಾದಷ್ಟು ಬೆಳಗ್ಗೆ ಮಾಡಿಕೊಂಡ್ರೆ ಕೂಡ ಒಳಿತನ್ನು ಕಾಣ್ತೀರಾ. ಈ ಬೆಳಗ್ಗೆ ಮಾಡ್ಕೊಳ್ಳಿ, ನೀವು ಸಾಯಂಕಾಲ ನಿಮಗೆ ಹೇಗೆ ಟೈಮ್ ಸಾಧ್ಯ ಆಗುತ್ತೆ ಹಾಗೆ ನೀವು ಮಾಡ್ಕೋಬಹುದು. ಅನಂತರವಾಗಿ ಈ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡಿರ್ತೀರಲ್ಲ, ಒಂದು ದಾರದ ಆಕಾರದಲ್ಲಿ ಕೆಂಪು ಬಟ್ಟೆಯಷ್ಟೇ ಸ್ವಲ್ಪ ಉದ್ದವಾಗಿ ನೀವು ಕಟ್ಟೋದಕ್ಕೆ ಬೇಕಾದಂತಹ ಒಂದು ಈ ಕೆಂಪು ಗಂಟು ಕಟ್ಟಿಕೊಳ್ಳುವುದಕ್ಕೆ ಬೇಕಾದ ಬಟ್ಟೆಯನ್ನು ಕೂಡ ಕಟ್ ಮಾಡ್ಕೊಳ್ಳಿ, ಅಂದರೆ ದಾರ. ಈ ಅಲುವೀರವನ್ನು ಶುಭ್ರಗೊಳಿಸಿಕೊಂಡು ಅಲುವೀರಕ್ಕೆ ಸ್ವಲ್ಪ ಅರಿಶಿಣದ ನೀರಿನಿಂದ ಚೆನ್ನಾಗಿ ತೊಳೆದು ಅನಂತರವಾಗಿ ಅರಿಶಿಣ, ಕುಂಕುಮ, ಈ ಗಂಧದ ಬೊಟ್ಟುಗಳನ್ನು ಇಟ್ಟು ಬೇರೆ ಎಲ್ಲ ಅಂದರೆ ಒಂದು ಹೂ, ಅಕ್ಷತೆ ಎಲ್ಲ ಇಡಿ. ಮತ್ತು ಎಲ್ಲೂ ಕೂಡ ಇದು ಮುರಿದು ಹೋಗಿರಬಾರದು, ಆ ರೀತಿಯಾಗಿರುವಂತಹ ಒಂದು ಅಲುವೀರ ಬೇಕಾಗುತ್ತೆ. ಅನಂತರವಾಗಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಲ್ಲುಪ್ಪು, ಒಂದು ನಿಂಬೆಹಣ್ಣು ಹಾಗೂ ಈ ಮೆಣಸು ಇದಶ್ ಇಷ್ಟನ್ನು ಹಾಕಿ ನೀವು ಇಡಬೇಕು. ಮತ್ತು ಇದಕ್ಕೇ ಇನ್ನೂ ಸ್ವಲ್ಪ ಅರಿಶಿಣ ಕುಂಕುಮ ಹಾಕಿ ಒಂದು ಹೂವನ್ನು ಮರೆಯದೆ ಇಡಿ. ಇಷ್ಟು ಪದಾರ್ಥಗಳನ್ನು ನೀವು ಈ ಯಾವ ಬಟ್ಟೆ ಕಲರ್ ತೊಗೊಂಡಿರ್ತೀರ, ಕೆಂಪು ಅಥವಾ ಹಳದಿ ಅಥವಾ ಬಿಳಿ, ಈ ಬಟ್ಟೆಯ ಒಳಗಡೆ ಹಾಕಿ. ಇದನ್ನು ನೀವು ಮನೆಯಲ್ಲಿ ಅಂದರೆ ಫಸ್ಟು ಒಂದು ಪ್ಲೇಟ್ನಲ್ಲಿ ಇಡಿ. ಇದಕ್ಕೆ ನೀವು ಈ ಒಂದು ಪರಿಹಾರವನ್ನು ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡು ನಂತರ ಇದನ್ನು ಗಂಟನ್ನಾಗಿ ಕಟ್ಟಿಕೊಳ್ಳಿ. ಈ ಗಂಟನ್ನಾಗಿ ಕಟ್ಕೊಂಡು ಬೆಳಗ್ಗೆ ಬೇಕಾದರೂ ನಿಮ್ಮ ಮನೆಯ ಮುಖ್ಯ ದ್ವಾರದ ಈ ಹೊಸ್ತಿಲಿನ ದ್ವಾರ ಏನಿರುತ್ತೆ ಅದಕ್ಕೆ ನೀವು ಕಟ್ಟಬೇಕಾಗುತ್ತೆ. ಮನೆಗೆ ಒಳಿತು ಕೆಡುಕು ಎಲ್ಲವೂ ಕೂಡ ಮುಖ್ಯ ಈ ಮುಖ್ಯ ದ್ವಾರದ ಮುಖಾಂತರವೇ ಬರುತ್ತೆ. ಹಾಗೂ ಈ ಮುಖ್ಯ ದ್ವಾರವನ್ನು ಯಾವಾಗಲೂ ಕೂಡ ಶುಭ್ರವಾಗಿ ಇಟ್ಕೊಂಡಿರಬೇಕು. ಮುಖ್ಯ ದ್ವಾರಕ್ಕೆ ನಾನಾ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಬೇಕಾಗುತ್ತೆ. ಮನೆಗೆ ಒಳಿತನ್ನು ಕಾಣಬೇಕು, ಕಷ್ಟಗಳನ್ನು ದೂರ ಮಾಡಿಕೊಳ್ಬೇಕು, ಅದೃಷ್ಟವನ್ನು ತಂದ್ಕೋಬೇಕು ಅಂದರೆ ಈ ಲಕ್ಷ್ಮೀ ನಿವಾಸ ಕೂಡಿರುವಂತಹ ಮುಖ್ಯ ದ್ವಾರ. ಮುಖ್ಯ ದ್ವಾರದಲ್ಲಿ ಒಂದಷ್ಟು ಪರಿಹಾರಗಳನ್ನು ನೀವು ಮಾಡ್ಕೋಬೇಕಾಗುತ್ತೆ. ಈ ಕಣ್ಣು ದೃಷ್ಟಿ ಮತ್ತು ನೆಗೆಟಿವಿಟಿ ದೃಷ್ಟಿಗಳು, ಕೆಟ್ಟ ದೃಷ್ಟಿಗಳು, ಈ ಮಾಟ ಮಂತ್ರ ಸಂಪೂರ್ಣವಾಗಿ ನಿವಾರಣೆ ಮಾಡುವಂತಹ ಈ ಶಕ್ತಿ ಆಲೂವೀರಕ್ಕೆ ಇರೋದ್ರಿಂದ ಈ ಆಲೂವೀರವನ್ನು ನಿಮ್ಮ ಮುಖ್ಯ ದ್ವಾರದಲ್ಲಿ ನೀವು ಕಟ್ಟಬೇಕಾಗುತ್ತೆ. ಮತ್ತು ಇದನ್ನು ನೀವು ತಲೆ ಕೆಳಕಾಗಿ ಕಟ್ಟಬೇಕಾಗುತ್ತೆ. ಅಂದರೆ ಬೇರು ಮೇಲೆ ಬರಬೇಕು, ಅದರ ಟೊಂಗೆಗಳು ಕೆಳಗಡೆ ಇರಬೇಕು. ನೀವು ಈ ರೀತಿ ಕಟ್ಟಬೇಕಾಗುತ್ತೆ. ಕೆಂಪು ಬಟ್ಟೆಯಲ್ಲಿ ಕಟ್ಟಿರುವಂತಹ ಪದಾರ್ಥಗಳು ಈ ಅರಿಶಿಣ, ಕುಂಕುಮ, ಮೆಣಸು, ನಿಂಬೆಹಣ್ಣು ಈ ಪದಾರ್ಥಗಳನ್ನು ನೀವು ಕಟ್ಟಬೇಕು. ಮತ್ತು ಈ ರೀತಿ ನೀವು ಕಟ್ಟಿಕೊಳ್ಳುವುದರಿಂದ ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ. ಯಾವುದೇ ರೀತಿ ಕೆಟ್ಟ ಶಕ್ತಿ ನಿಮ್ಮ ಮನೆಯ ಹತ್ತಿರ ಕೂಡ ಸುಳಿಯುವುದಿಲ್ಲ. ದೈವಾನುಗ್ರಹ ಕೂಡ ಆಗುತ್ತೆ. ದೈವಶಕ್ತಿ ಮನೆಯಲ್ಲಿ ಕುಳಿತುಕೊಂಡು ನಿಮ್ಮನ್ನು ಅನುಗ್ರಹಿಸ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಕರುಣಿಸುತ್ತೆ ಅಂತಾನೆ ಈ ಪರಿಹಾರ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಅಂದರೆ ಈ ಪರಿಹಾರವನ್ನು ಮಾಡಿಕೊಂಡು ಸುಮಾರು ಇದು ನೀವು ಒಂದು ತಿಂಗಳುಗಳ ಕಾಲ ಮುಂದಿನ ಅಮಾವಾಸ್ಯೆಯ ತನಕ ಹಾಗೆ ಬಿಡಬೇಕಾಗುತ್ತೆ. ನಿತ್ಯ ಇದಕ್ಕೂ ಕೂಡ ಒಂದು ಪುಷ್ಪವನ್ನು ಇಟ್ಟು ಧೂಪ ದೀಪಗಳನ್ನು ಮಾಡ್ಕೊತಾ ಬನ್ನಿ. ನಿಮ್ಮ ಮನೆಗೆ ಲಕ್ಷ್ಮಿ ಬಂದು ಕುಳಿತು ತಾಂಡವವಾಡ್ತಾಳೆ, ಅದೃಷ್ಟವನ್ನು ತಂದು ಕೊಡ್ತಾಳೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗಿಸುತ್ತಾಳೆ. ಲಕ್ಷ್ಮೀದೇವಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮನೆಯಲ್ಲಿ ಇರುತ್ತೆ. ಕೆಟ್ಟ ಶಕ್ತಿಗಳು ಕೂಡ ಹೊರಟು ಹೋಗುತ್ತೆ. ಅಷ್ಟ ದೇವತೆಗಳು ನಿಮ್ಮ ಮನೆಗೆ ಬಂದು ತಾಂಡವವಾಡಿ ಕುಳಿತುಕೊಳ್ತಾರೆ. ಲಕ್ಷ್ಮಿಯ ಅನುಗ್ರಹದಿಂದ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ವ್ಯಾಪಾರ ವಹಿವಾಟುಗಳು ಕೂಡ ಅಭಿವೃದ್ಧಿಯನ್ನು ಕಾಣ್ತೀರಾ. ಕುಟುಂಬ ವರ್ಗದಲ್ಲೂ ಕೂಡ ನೆಮ್ಮದಿಯನ್ನು ಸಾಧಿಸುತ್ತೀರಾ.